ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಸಮಸ್ಯೆಗಳಿದೆಯಣ್ಣ. ಈ ಒಂದು ನಿಮ್ದು ಏನಿದೆ ಜಮೀನು ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ಎಲ್ಲಾರು ವ್ಯವಸ್ಥಿತವಾಗಿ ಸಂಚು ರೂಪಿಸ್ತಾ ಇದಾರೆ. ತಮ್ಮ ಜಮೀನು ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿ ನಿಮ್ಮ ಸಮಸ್ಯೆನ ನೀವು ಹೇಗ್ ಬಗೆಹರಿಸ್ಕೋಬೋದು ಹೇಳಿ ಅಣ್ಣ.
ನಾವು ಬಗೆಹರಿಸ್ಕೊಳೋದು ಅಂದ್ರೆ ಇವಾಗ ನಮ್ಮ ಫಲಿತಾಂಶಕ್ಕ ಮ- ನಮ್ಮ ಹೋರಾಟ ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ರಿ. ಮೂರೂರು ಬಿಡ್ತೀರಿ ಅಂತೇಳಿ ನಮ್ಮ ರೈತರ ಒಗ್ಗಟ್ಟು ಒಡೆಯಕ ಸರ್ಕಾರ ನೋಡ್ತಾ ಐತೆ. ನಾವು ಈ- ಅವ್ರು ಏನ್ ಹೇಳುದು, ಏನ್ ಆಸೆ ತೋರ್ಸೋದು, ನಾವು ಒ- ರೈತರೆಲ್ಲ ಒಗ್ಗಟ್ಟಾಗೆ ಇರ್ತೀರಿ. ನಾವು ನಮ್ಮ ಹದಿಮೂರು ಹಳ್ಳಿದು ಜಮೀನು ಉಳಿಬೇಕು. ಉಳಿಯಾಗಂಟ ನಾವು ರ- ಹೋರಾಟ ಅಂತೂ ನಿಲ್ಸಲ್ಲ.
ಅಣ್ಣ, ಎಲ್ಲೋ ಒಂದ್ ಕಡೆ ಅಣ್ಣ, ನೀವು ಏನೋ ತಿಳುವಳಿಕೆ ಇದ್ದೀರಾ, ನೀವೆಲ್ಲ ಒಂದು ತೂಕವಾಗಿ ಮಾತಾಡ್ತೀರಾ, ತೂಕವಾಗಿ ನಡ್ಕೋತೀರಾ. ಕೆಲವೊಂದಷ್ಟು ಜನ ರೈತರು ಅವ್ರಿಗೆ ತಿಳುವಳಿಕೆ ಇರಲ್ಲ. ಅವ್ರ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ವಿದ್ಯಾವಂತರು ಇದ್ರು ಅವ್ರು ವ್ಯವಸಾಯ ಬೇಡ ಅಂತ ಎಲ್ಲ software I T B T ಕೆಲಸಕ್ಕೆ ಹೋಗ್ತಾರೆ.
ನಮ್ಮ ರೈ
ಒಂದ್ ನಿಮಿಷ ಅಣ್ಣ, ನಾನು ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡೋಣ. ಎಲ್ಲ ದುಡ್ಡಿನ ಆಸೆ ತೋರಿಸ್ಬಿಟ್ಟು ಅವ್ರ ದುಡ್ಡಿನಿಂದ ಬಿದ್ದು ಅವ್ರ ಜಮೀನು ಅವ್ರು ಮಾಡ್ಕೊಂತ ಇದಾರೆ ಅಂತ ಒಂದು ಕ್ವಶನ್ ಮಾರ್ಕಣ. ಈ ಸತ್ಯ ಅಂತ ಹೇಳ್ತಾನ, ಒಂದು ಕ್ವಶನ್ ಮಾರ್ಕಣ ಅದ್ರ ಬಗ್ಗೆ.
ನಮ್ಮ ರೈತರು ದುಡ್ಡಿನ ಆಸೆ ಬಿದ್ದಿಲ್ಲ. ಫಸ್ಟ್ನೇ ಲಿಸ್ಟ್ ಅಲ್ಲಿ ಸಾವಿರದ ಇನ್ನೂರು ಎಕರೆ ಹೋಯ್ತು. ಅಲ್ಲಿ ವ- ಆಗಿರೋ ಅನಾಹುತಗಳೆಲ್ಲ ನೋಡ್ಬಿಟ್ಟು ಅವ್ರ ಕಣ್ಣಲ್ಲಿ ಕ- ನೀರು ಬಂದ್ಬಿಟ್ಟೈತೆ. ಇವಾಗ ನಾವು ಎರಡನೇ ಲಿಸ್ಟ್ ಅಲ್ಲಿ ಒಂದು ಕುಂಟೆ ಜಮೀನ್ ಕೊಡಲ್ಲ ಅಷ್ಟೇ.
ಅಣ್ಣ, ಇದು ಉತ್ತಮ ಆ, ಒ- ಫಲಿತಾಂಶ ಒಳ್ಳೆ
ಫಲಿತಾಂಶ ಬರಬೇಕು. ಬರೋ ಗಂಟ ನಾವು ಹಿರಿಯ ಇರ್ತೀವಿ, ಹೋರಾಟ ಅಂತೂ ನಿಲ್ಲಲ್ಲ.
ಉತ್ತಮ ಫಲಿತಾಂಶ ಬಂದೇ ಬರ್ತದೆ.
ಬರೇ ಬರೇ ಬರ್ತದೆ.
ಅದಕ್ಕೋಸ್ಕರ ನಾವು ಮೂರು ವರ್ಷದಿಂದ ಸತತವಾಗಿ ಈ ವಿರೋಧ ಪಡಿಸ್ತಾ ಇದೀವಿ ಕೃಷಿ ಜಮೀನನ್ನ.